PA ನಾನು. ಎಷ್ಟು ಜನ ಕನ್ನಡದವ್ರು ಇದ್ದಾರೆ ಇಲ್ಲಿ? ಒಂದ್ ನಿಮಿಷ ಬಿಡಿ ಮೈಕ್,
ಒಂದ್ ನಿಮಿಷ, ಮೈಕ್ ಕೊಡಕ್ಕಾಗಲ್ಲ, ಮಾತಾಡಿ.
ಒಂದ್ ನಿಮಿಷ ಕೊಡಿ ಮೈಕ್ ಕೊಡಿ.
ಅಲ್ಲ, ನಾನು ಕೊಡಕ್ಕಾಗಲ್ಲ ಸರ್.
ನೀವು ಈಗ ಕನ್ನಡ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಾನು ಎಲ್ಲ ಕಿತ್ತಾಕ್ಬಿಡ್ತೀನಿ. ಒಂದ್ ನಿಮಿಷ ಕೊಡಿ ಬಿಡಿ.
ಇರಿ ಇರಿ, ಒಂದ್ ನಿಮಿಷ. ಎಲ್ಲ ಕನ್ನಡಿಗರು ಸ್ವಲ್ಪ ಜೋರಾಗಿ ಚಪ್ಪಾಳೆ ಪ್ಲೀಸ್, ಕಮಾನ್. ಇರ್ರಿ ಇರಿ, ಒಂದ್ ನಿಮಿಷ ರೀ, ಒಂದ್ ಬ್ರದರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ. ಇವಾಗ ನಿಮ್ಗೆ ಏನ್ ಬೇಕೇಳಿ?
ನಾನು ಮೈಕ್ ಕೊಡಿ, ಒಂದ್ ನಿಮಿಷ ಮಾತಾಡ್ತೇನೆ.
ಅಲ್ಲ, ಮೈಕ್ ಕೊಡಕ್ಕಾಗಲ್ಲ ಸರ್, ಇದು ನನ್ನ ಕೆಲಸ.
ನಿಮ್ ಕೆಲಸ ಆದ್ರೂ ಒಂದ್ ನಿಮಿಷ, ನಿಮ್ ಕೆಲಸ ಆದ್ರೂ ಮಾಡ್ತಾ ಇರೋದು ಕರ್ನಾಟಕದಲ್ಲಿ, ಆಯ್ತಾ?
ಮೈಕ್
ಕರ್ನಾಟಕದಲ್ಲಿ ಎಲ್ಲರೂ ಇದ್ದಾರೆ. ನೀವು ಇಂಗ್ಲೀಷ್ ನಲ್ಲಿ ಮಾತಾಡ್ಕೊಂಡು ಯಾವ್ದೋ ಚೆನ್ನೈ ಸೀರೆ ತಗೊಂಬಂದು ಇಲ್ಲಿ ಸೇಲ್ ಮಾಡ್ಕೊಂಡಿದ್ರಲ್ಲ, ಅದನ್ನೇ ಕನ್ನಡದಲ್ಲಿ ಹೇಳಿ ಎಲ್ರಿಗೂ.
ರೈಟ್, ಫೈನ್ ಸರ್. ನಿಮ್ಗೊಂದು ಸ್ಮಾಲ್ ಗೇಮ್ ಕೊಡ್ತಾ ಇದ್ದೀನಿ. ನೀವು ಒಂದ್ ನಿಮಿಷ, ಒಂದ್ ನಿಮಿಷ. ತಮ್ಮ ಹೆಸರು?
ಲಕ್ಷ್ಮೀಪತಿ.
ಲಕ್ಷ್ಮೀಪತಿ ಅವರೇ, ನೀವು ನನ್ನ ಜೊತೆ ಕನ್ನಡದಲ್ಲಿ ಮಾತಾಡ್ತೀರಾ ಅಥವಾ ನಾನು ಏನೇ ಅಂದ್ರೆ ಅದನ್ನ ರಿಪೀಟ್ ಮಾಡ್ತೀರಾ?
ಕನ್ನಡದಲ್ಲೇ ಮಾತಾಡ್ತೀನಿ.
ಕನ್ನಡದಲ್ಲೇ ಮಾತಾಡ್ತೀರಾ? ಒಂದು ವೌಚರ್ ಕೊಡಿ ಲಕ್ಷ್ಮೀಪತಿ ಅವ್ರಿಗೆ, 500 ರೂಪಾಯಿ ವೌಚರ್ ಕೊಡಿ ಬೇಗ. ಲಕ್ಷ್ಮೀಪತಿ ಅವರೇ, ನಿಮ್ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಲಕ್ಷ್ಮೀಪತಿ ಅವರೇ. ಅಲ್ಲ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಯಾರಾದ್ರೂ ಒಬ್ರು ಕನ್ನಡದಲ್ಲಿ ಬಂದು ನಿಂತ್ಕೊಂಡು ಮಾತಾಡಿದ್ರೆ ಎಲ್ಲವನ್ನು ಮಾತಾಡ್ತಂದ್ರೆ ಯಾಕೆ ಕನ್ನಡ ಬಿಟ್ಕೊಡ್ತೀರಾ ಎಲ್ರು? ಎಲ್ಲರೂ ನಿಮ್ಗೆ ಹಕ್ಕಿಲ್ಲ ಕನ್ನಡ ಮಾತಾಡಕ್ಕೆ ಹೇಳಕ್ಕೆ? ಯಾಕೆ ಬಿಟ್ಕೊಡ್ತೀರಾ ಅವ್ರನ್ನ?
ರೈಟ್, ಲಕ್ಷ್ಮೀಪತಿ ಅವರು, ನೀವು ತುಂಬಾ ಲೇಟ್ ಆಗಿ ಬಂದಿದ್ದೀರಾ. ಬೆಳಗ್ಗೆಯಿಂದ ನಾವು ಬರೀ ಕನ್ನಡದಲ್ಲಿ ಮಾತಾಡ್ಕೊಂಡು, ಕನ್ನಡದಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ತುಂಬಾ ಸಖತ್ತಾಗಿ ಎಂಜಾಯ್ ಮಾಡಿದೀವಿ. ಸೊ ಲಕ್ಷ್ಮೀಪತಿ ಅವರೇ, ಸರಿ ನೋಡಿ, ನಿಂತ್ಕೊಂಡು ದಯವಿಟ್ಟು ನೋಡಿ, ನಮ್ ಕೆಲಸ ಮಾಡಕ್ ಬಿಡಿ, ನಾವು ಕೆಲಸ ಮಾಡ್ತಾ ಇದೀವಿ. ಸರಿ, ನಿಮ್ ಪ್ರಾಬ್ಲಮ್ ಕನ್ನಡದಲ್ಲಿ ಮಾತಾಡ್ಬೇಕಲ್ವಾ ಲಕ್ಷ್ಮೀಪತಿ ಅವರೇ? ನಾನು ಕನ್ನಡದಲ್ಲಿ ಮಾತಾಡ್ತೀನಿ. Thank you. ದಯವಿಟ್ಟು ಇಲ್ಲೇ ಇರಿ, ಶೋನ ಎಂಜಾಯ್ ಮಾಡಿ, ಓಕೆನಾ? ಸೊ ನಿಮ್ಗೊಂದು ಸ್ಮಾಲ್ ಗೇಮು, ಸಿಂಪಲ್ ಗೇಮ್ ನಿಮ್ಗೊಂದು ಹೊಡ್ತಾ ಇದ್ದೀರಾ? ಸರಿ, ನೋ ಪ್ರಾಬ್ಲಮ್ ಲಕ್ಷ್ಮೀಪತಿ ಅವರೇ, ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತಾ ಇದ್ವಿ.